Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಭಾರತ ಅಂತ ಅಂದ್ರೆ ಇಡೀ ಜಗತ್ತೇ ತಲೆಬಾಗುತ್ತೆ. ಭಾರತದ ಜೊತೆಗೆ ಸ್ನೇಹವನ್ನ ಮಾಡಲು ಪ್ರಪಂಚದ ಪ್ರತಿಯೊಂದು ದೇಶವೂ ಮುಂದೆ ಬರ್ತದೆ. ಆದ್ರೆ ಭಾರತದ ಅನ್ನವನ್ನ ತಿಂದು ಭಾರತಕ್ಕೇನೆ ಬೆನ್ನಿಗೆ ಚೂರಿ ಹಾಕಿದ್ದಂತಹ ದೇಶಕ್ಕೆ ಈಗ ಸರಿಯಾದ ಪಾಠ ಕಲಿಸಿದಂತೆ ಆಗಿದೆ. ಭಾರತದ ಶತ್ರು Maldives ಮಕಾಡೆ ಮಲಗಿದ್ದು ಆರ್ಥಿಕವಾಗಿ ಬೀದಿಗೆ ಬಿದ್ದ ನಂತರ ಭಾರತ ವಿರೋಧಿ ದೇಶ ಬುದ್ಧಿ ಕಲ್ತಂತೆ ಕಾಣ್ತಾ ಇತ್ತು. ಸಣ್ಣ ವಿಚಾರವನ್ನ ಕೆದಕಿ ಕೆದಕಿ Maldives ದೊಡ್ಡದು ಮಾಡ್ತಾ ಇತ್ತು. ಹಾಗೆ Maldives ಮಾಡ್ತಾ ಇರುವಂತಹ ಈ ಕಿತಾಪತಿಯು ಭಾರತ ಹಾಗೆ Maldives ಸಂಬಂಧ ಕೂಡ ಹಾಳು ಮಾಡಿದೆ. ಹೀಗಿದ್ದಾಗ್ಲೇ ಸುಮ್ಮನೆ ಇರದಂತಹ Maldives ನ ಸೋ ಕಾಲ್ಡ್ ಹೊಸ ಅಧ್ಯಕ್ಷ ಉರಿಯುವ ಬೆಂಕಿಗೆ ಪೆಟ್ರೋಲ್ ಸುರಿದಿದ್ರು. ಪರಿಸ್ಥಿತಿ ಇಷ್ಟೆಲ್ಲ ಕೈಮೀರಿ ಹೋಗಿರುವಾಗ್ಲೇ ಭಾರತದ ಬಳಿ ಮತ್ತೆ ತಗ್ಗಿ ಬಗ್ಗಿ ನಡೆಯುವಂತಹ ಪರಿಸ್ಥಿತಿ Maldives ಗೆ ಬಂದಿದೆ. ಹಾಗಾದ್ರೆ Maldives ಹಾಗೆ ಭಾರತದ ನಡುವೆ ಅಸಲಿಗೆ ನಡೀತಾ ಇರೋದಾದ್ರೂ ಏನು ನೋಡೋಣ. ಭಾರತೀಯ ಸೇನೆಯನ್ನ ಹಿಂದಕ್ಕೆ ಕರೆಸ್ಕೊಳ್ಳಿ ಅಂತ ಹೇಳ್ತಾ ಇರುವಂತಹ Maldives ಗೆ ಭಾರತ ಪ್ರಬಲ ತಿರುಗೇಟನ್ನ ನೀಡಿದ್ದು, ದ್ವೀಪ ರಾಷ್ಟ್ರದ ಕೂಗಳತೆಯ ದೂರದಲ್ಲೇ ಭಾರತದ ನೌಕಾನೆಲೆ I N S Jatayu ಕಾರ್ಯಾರಂಭವನ್ನ ಮಾಡಿದೆ. ಹೌದು, China ದ ಸಾಲ, ಮೂಲಸೌಕರ್ಯ ಯೋಜನೆ ಹಾಗೂ ಆರ್ಥಿಕ ನೆರವಿನ ಆಮಿಷಕ್ಕೆ ತುತ್ತಾಗಿರುವಂತಹ Maldives ಭಾರತದ ಜೊತೆಗೆ ರಾಜತಾಂತ್ರಿಕ ಸಂಘರ್ಷಕ್ಕೆ ಇಳಿದಿದ್ದು, ಭಾರತೀಯ ಸೈನಿಕರನ್ನ ಹಿಂದಕ್ಕೆ ಕರೆಸ್ಕೊಳ್ಳಿ ಅಂತ ಗಡುವನ್ನ ನೀಡಿದೆ. ಮುಂಬರುವಂತಹ ಅಪಾಯವನ್ನ ಕೂಡ ಲೆಕ್ಕಿಸದೆ Maldives ತೋರ್ತಾ ಇರುವಂತಹ ಹಠಮಾರಿತನಕ್ಕೆ ಈ ಹಿಂದೆ ಭಾರತದ ಪ್ರಧಾನಿ Narendra Modi LakshaDweep ಕ್ಕೆ ಭೇಟಿ ನೀಡುವ ಮೂಲಕ ಮರ್ಮಾಘಾತವನ್ನ ನೀಡಿದ್ರು. ಪ್ರವಾಸೋದ್ಯಮವನ್ನೇ ತನ್ನ ಆದಾಯದ ಕೇಂದ್ರವಾಗಿರಿಸಿಕೊಂಡಿರುವಂತಹ Maldives ಗೆ ಪ್ರಧಾನಿ ಮೋದಿಯ ನಡೆ ನುಂಗಲಾರದ ತುತ್ತಾಗಿತ್ತು. ಅಲ್ಲದೆ ಭಾರತ ದೇಶದ ತೆರಳ್ತಾ ಇದ್ದಂತಹ ಪ್ರವಾಸಿಗರ ಸಂಖ್ಯೆಯು ಕಡಿಮೆಯಾಗಿದೆ. ಇದೀಗ ಇದೇ Maldives ಗೆ ಮತ್ತೊಂದು ಪ್ರಬಲ ಹೊಡೆತವನ್ನ ನೀಡಿರುವಂತಹ ಭಾರತ Maldives ನಿಂದ ಕೂಗಳತೆ ದೂರದಲ್ಲೇ ತನ್ನ ನೌಕಾನೆಲೆಯನ್ನ ಆರಂಭಿಸಿದೆ. Maldives ನಿಂದ ಸುಮಾರು ನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ LakshaDweep ಮಿನಿಕಾಯ್ ದ್ವೀಪ. ಇದರಲ್ಲಿ ಭಾರತೀಯ ನೌಕಾಪಡೆಯು I N S Jatayu ಎಂಬ ನೌಕಾನೆಲೆಯನ್ನ ಆರಂಭಿಸಿದೆ. ಭಾರತೀಯ ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ಆರ್ ಹರಿಕುಮಾರ್ ಅವರು I N S Jatayu ನೌಕಾನೆಲೆಯನ್ನ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದಂತಹ ಅವರು, ಸಾಗರ ಪ್ರದೇಶದಲ್ಲಿ ಹೆಚ್ಚಿನ ನಿಗಾ ಇರಿಸೋದು ಸೇರಿ ಹಲವು ಕಾರಣಗಳಿಂದಾಗಿ I N S Jatayu ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತ ತಿಳಿಸಿದ್ರು. ಇನ್ನು ದಕ್ಷಿಣ ಹಿಂದೂ ಮಹಾಸಾಗರದ ಮೇಲೆ ಹಿಡಿತವನ್ನ ಸಾಧಿಸಲು ಹವಣಿಸ್ತಾ ಇರುವಂತಹ China ಇದೇ ಕಾರಣಕ್ಕೆ ದ್ವೀಪ ರಾಷ್ಟ್ರ Maldives ಅನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಹವಣಿಸ್ತಾ ಇದೆ. ಜಾಗತಿಕ ವ್ಯಾಪಾರದ ಬಹುಪಾಲು ವ್ಯಾಪಾರ ವಹಿವಾಟು ನಡೆಯೋದೇ ಈ ಹಿಂದೂ ಮಹಾಸಾಗರದ ಮಾರ್ಗದಲ್ಲಿ. ಈ ಮಾರ್ಗದಲ್ಲಿ ನಿಯಂತ್ರಣ ಸಾಧಿಸಿದ್ರೆ China ಜಗತ್ತಿನ ದೊಡ್ಡಣ್ಣ ಆಗ್ತೇನೆ ಎಂಬ ಉತ್ಸಾಹದಲ್ಲಿದೆ. ಇದೇ ಕಾರಣಕ್ಕೆ ಸಾಲ, ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಇತರ ಆಮಿಷಗಳನ್ನ ಇದೆಲ್ಲವನ್ನ ನೀಡಿ Maldives ಅನ್ನ ತನ್ನ ನಿಯಂತ್ರಣಕ್ಕೆ ಪಡೆಯಲು ಹವಣಿಸ್ತಾ ಇದೆ. ಅದರ ವ್ಯೂಹದ ಪರಿಣಾಮವಾಗಿಯೇ ಇದೀಗ Maldives ತನ್ನ ದೇಶದಲ್ಲಿರುವಂತಹ ಭಾರತೀಯ ಸೈನಿಕರನ್ನ ವಾಪಸ್ ಕರೆಸಿಕೊಳ್ಳಿ ಅಂತ ಪಟ್ಟು ಹಿಡಿದಿದೆ. ಆದ್ರೆ ಇದಕ್ಕೂ ಕೂಡ ಭಾರತ ತಿರುಗೇಟು ನೀಡಿದ್ದು, LakshaDweep ದ ಮಿನಿಕಾಯ್ ದ್ವೀಪದಲ್ಲಿಯೇ ಭಾರತೀಯ ನೌಕಾಪಡೆಯು I N S Jatayu ಎಂಬ ನೌಕಾನೆಲೆಯನ್ನ ಆರಂಭಿಸಿದೆ. ಈಗಾಗಲೇ ಅಂಡಮಾನ್ನಲ್ಲಿ I N S ಬಾಜ್ ಎಂಬ ನೌಕಾನೆಲೆ ಇದೆ. ಇನ್ನು LakshaDweep ದ ಕವರಟ್ಟಿಯಲ್ಲೇ ದ್ವೀಪ್ರಕಾಶಕ ಎಂಬ ನೌಕಾನೆಲೆ ಇದೆ. ಇದರ ಬೆನ್ನಲ್ಲೇ LakshaDweep ದಲ್ಲೇ ನೌಕಾಪಡೆಯು ಮತ್ತೊಂದು ನೆಲೆಯನ್ನು ನಿರ್ಮಿಸುವ ಮೂಲಕ ಒಂದ್ ರೀತಿಯಲ್ಲಿ ವ್ಯೂಹಾತ್ಮಕ ಹಾಗೂ ರಕ್ಷಣಾತ್ಮಕ ಹೆಜ್ಜೆಯನ್ನಿಟ್ಟಿದೆ ಭಾರತ. ಇನ್ನು ನೀವು ಪ್ರಶ್ನೆಯನ್ನ ಕೇಳಬಹುದು, I N S Jatayu ನೌಕಾನೆಲೆಯಿಂದ ಏನ್ ಉಪಯೋಗ, ಯಾಕಿದು ತುಂಬಾ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ ಅಂತ. ಭಾರತ ಮತ್ತು China ನಡುವಿನ ತಿಕ್ಕಾಟದ ಪ್ರಮುಖ ಕೇಂದ್ರ ಬಿಂದು ಹಿಂದೂ ಮಹಾಸಾಗರ. ಪಶ್ಚಿಮ ಅರಬ್ಬಿ ಸಮುದ್ರದಲ್ಲಿ ವೈರಿಗಳ ಮೇಲೆ ಹೆಚ್ಚಿನ ನಿಗಾವನ್ನ ಇರಿಸಲು ಈ I N S Jatayu ನೆರವಾಗ್ತದೆ. ಈ ನೌಕಾನೆಲೆಯಿಂದ ಸಾಗರ ಪ್ರದೇಶದಲ್ಲಿ ಭಯೋತ್ಪಾದನೆ, ಅಪರಾಧವನ್ನು ತಡೆಗಟ್ಟಲು ಅನುಕೂಲವಾಗ್ತದೆ. ಸಮುದ್ರ ಪ್ರದೇಶದಲ್ಲಿ ಮಾದಕ ವಸ್ತು ಅಕ್ರಮ ಸಾಗಣೆ ನಿಯಂತ್ರಣಕ್ಕೆ ಇದು ನೆರವಾಗಲಿದ್ದು, ಒಂದ್ ವೇಳೆ ಯಾವುದೇ ರೀತಿಯ ಕ್ಷಿಪ್ರವಾಗಿ ಡ್ರೋನ್ ಕ್ಷಿಪಣಿ ನಿಗ್ರಹ ಕಾರ್ಯಾಚರಣೆ ಕೈಗೊಳ್ಳಲು ಸಹಕಾರಿಯಾಗ್ತದೆ. ಸಾಗರ ಪ್ರದೇಶದಲ್ಲಿ ಯಾವುದೇ ದುರಂತ ದಾಳಿ ನಡೆದ್ರೆ ವೇಗವಾಗಿ ತಿರುಗೇಟನ್ನು ನೀಡಬಹುದಾಗಿದೆ. ಸಮುದ್ರ ಪ್ರದೇಶದಲ್ಲಿ ಅಕ್ರಮ ಸಾಗಣೆ, ಹಡಗುಗಳ ಸಂಚಾರದ ಮೇಲೆ ಹದ್ದಿನ ಕಣ್ಣಿಡಲು ನೆರವಾಗ್ತದೆ. ಇನ್ನು ಚೀನಾದ ಸಂಶೋಧನಾ ಹಡಗುಗಳ ಸಂಚಾರದ ಮೇಲೆ ನಿಗಾವನ್ನ ಇರಿಸಲು ಈ ನೌಕಾನೆಲೆ ನೆರವಾಗಲಿದ್ದು, ಚೀನಾದ ಕುಮ್ಮಕ್ಕಿನಿಂದ ಸಮುದ್ರ ಪ್ರದೇಶದಲ್ಲಿ Maldives ಆಕ್ರಮಣಕಾರಿ ನೀತಿಯನ್ನು ಅನುಸರಿಸಿದ್ರೆ ತಿರುಗೇಟು ನೀಡಲು ಸಹಕಾರಿಯಾಗ್ತದೆ. ಇನ್ನು ಈ ಜಟಾಯು ಅಂತಾನೆ ಯಾಕೆ ಹೆಸರಿಟ್ಟಿದ್ದಾರೆ? ರಾಮಾಯಣದ ಜಟಾಯು ಹೆಸರನ್ನೇ LakshaDweep ದ ನೌಕಾನೆಲೆಗೆ ಇಡಲಾಗಿದೆ. ರಾವಣ ಸೀತೆಯನ್ನ ಅಪಹರಣ ಮಾಡಲು ಮುಂದಾದಾಗ ಆತನನ್ನ ಮೊದಲು ತಡೆಯಲು ಯತ್ನಿಸಿದ್ದೇ ಜಟಾಯು. ತನ್ನ ಪ್ರಾಣವನ್ನ ಕೂಡ ಲೆಕ್ಕಿಸದೆ ಸೀತೆ ರಕ್ಷಣೆಗೆ ಮುಂದಾದ ಜಟಾಯು ನಿಸ್ವಾರ್ಥದ ಮಾದರಿಯಾಗಿದೆ. ಇನ್ನು ಸ್ನೇಹಿತರೆ, ಜಟಾಯು ಎಲ್ಲವನ್ನ ಕೂಡ ತಿಳಿದುಕೊಂಡಿತ್ತಂತೆ. ಅಂದ್ರೆ ಎಲ್ಲಿ ಏನಾಗ್ತಾ ಇದೆ, ಯಾರು ಬರ್ತಾ ಇದ್ದಾರೆ, ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನ ಅದು ಕೂತಲೇ ತಿಳಿದುಕೊಳ್ತಾ ಇತ್ತಂತೆ. ಇವೆಲ್ಲ ಅಂಶಗಳನ್ನ ಸೇರಿಸಿ ನೌಕಾನೆಲೆಗೆ ಜಟಾಯು ಎಂಬ ಒಂದು ಅತ್ಯಂತ ಸುಂದರವಾದ ಹೆಸರನ್ನ ಇಡಲಾಗಿದೆ. ಸ್ನೇಹಿತರೆ, ಇನ್ನು ಇಷ್ಟೆಲ್ಲ ಆದ್ರೂ ಕೂಡ ಭಾರತ ಜೊತೆಗೆ Maldives ಅಧ್ಯಕ್ಷನ ಕಿರಿಕ್ ಸರದಿ ಮುಂದುವರೆದಿದೆ. ಈ ಬುದ್ಧಿಗೇಡಿ ರಾಜಕೀಯ ನಾಯಕನಿಗೆ ಬುದ್ಧಿ ಬರುವಂತೆ ಕಾಣ್ತಾನೆ ಇಲ್ಲ. ಹಿಂದೂ ಮಹಾಸಾಗರದ ಮೇಲೆ Maldives ತನ್ನ ಏಕಸ್ವಾಮ್ಯತೆಯನ್ನ ಪ್ರತಿಪಾದನೆ ಮಾಡುವಾಗ್ಲೇ ಭಾರತ ವಿರೋಧಿ ನಿಲುವನ್ನ ತಳಿತಾ ಇದೆ. ಈಗ ಜಲರಾಶಿ ಸಮೀಕ್ಷೆಗೆ ಭಾರತದ ಜೊತೆಗಿನ ಒಪ್ಪಂದವನ್ನ ಮುಂದುವರಿಸಲ್ಲ ಅಂತ ಹೇಳಿದೆ Maldives. ಇಷ್ಟೇ ಅಲ್ಲದೆ ಈ ಸಮೀಕ್ಷೆಗೆ ಅಗತ್ಯ ಇರುವಂತಹ ಎಲ್ಲಾ ಸಾಧನ ಪರಿಕರಗಳನ್ನ ತಾನೇ ಖರೀದಿಸುವಂತಹ ಯೋಚನೆಯನ್ನ Maldives ಸರ್ಕಾರವು ಹಾಕೊಂಡಿದೆ ಅಂತ ಹೇಳಲಾಗಿದೆ. ಈ Maldives ಕತೆ ಹೆಂಗಾಗಿದೆ ಅಂತ ಅಂದ್ರೆ, ಹೊಟ್ಟೆಗೆ ಹಿಟ್ಟಿಲ್ಲ ಅಂತ ಅಂದ್ರೂ ಕೂಡ ಜುಟ್ಟಿಗೆ ಮಲ್ಲಿಗೆ ಹೂ ಬೇಕು ಅಂತಾಗಿದೆ. ಇದೇ ಕಾರಣಕ್ಕೆ ಭಾರತವನ್ನ ದೂರ ಇಡ್ತಾ ಇದೆ. ಈ ಮೂಲಕ ಬೇರೆಯವರ ಮಾತನ್ನ ಕೇಳಿ ಭಾರತ ಜೊತೆಗಿನ ಸಂಬಂಧವನ್ನ ಹಾಳು ಮಾಡಿಕೊಳ್ತಾ ಇದೆ ಎಂಬ ಆರೋಪ ಕೂಡ ಕೇಳಿ ಬಂದಿದೆ. ಅಂದ್ಹಾಗೆ ವಿಶೇಷ ಹಣಕಾಸು ವಲಯವನ್ನ ನಿಯಂತ್ರಿಸಲು Maldives ನೀರಿನ ಮೇಲೆ ದಿನದ ಇಪ್ಪತ್ನಾಲ್ಕು ಗಂಟೆಯು ನಿಗಾ ವಹಿಸುವ ವ್ಯವಸ್ಥೆಯನ್ನು ಸ್ಥಾಪಿಸಲು Maldives ಸರ್ಕಾರ ಕೆಲಸವನ್ನ ಮಾಡ್ತಾ ಇದೆ ಅಂತ Maldives ಅಧ್ಯಕ್ಷ ತಿಳಿಸಿದ್ದಾರೆ. ಇನ್ನು ಚೀನಾಗೆ ಜೈ ಅಂದ Maldives. ಹೌದು ಸ್ನೇಹಿತರೆ, ಭಾರತ ಹಾಗೆ Maldives ಸಂಬಂಧ ಹದಗೆಟ್ಟ ಈ ಸಮಯದಲ್ಲೇ Maldives ಅಧ್ಯಕ್ಷ ಮಯೂಸ್ ಮತ್ತೊಂದು ಹೇಳಿಕೆಯನ್ನು ನೀಡಿ ಭಾರತದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಹಾಗೆ ಮಯೂಸ್ China ಪರ ಒಲವಿರುವಂತಹ ನಾಯಕ ಅಂತ ಅನ್ಸ್ಕೊಂಡಿದ್ದಾರೆ. ಹೀಗಿದಾಗ್ಲೇ ಭಾರತ ಮತ್ತು Maldives ನ ಸಂಬಂಧ ಮತ್ತಷ್ಟು ಹಳಸಿ ಹೋಗ್ತಾ ಇದೆ. ಆದ್ರೆ ಇದೆಲ್ಲ ಯಾವಾಗ ಸರಿ ಹೋಗುತ್ತೆ ಅನ್ನುವಂತಹ ಚರ್ಚೆ ಕೂಡ ಜೋರಾಗಿ ನಡೀತಾ ಇದೆ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ Maldives ತೋರಿಸ್ತಾ ಇರುವಂತಹ ಈ ಉದ್ದಟತನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕೂಡ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿವರೆಗೂ ಧನ್ಯವಾದ.